Kannada Habba 2024 ನಿನ್ನೆ ಇವತ್ತು ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ನಮ್ ಜೊತೆ ಅವರ ಈ ಒಂದು ಗೆಟಪ್ ಅಲ್ಲಿ ಅಷ್ಟು ಸ್ಟೈಲಿಶ್ ಆಗಿ, ಅಷ್ಟೇ ಒಂದು ಟ್ರೆಡಿಷನಲ್ ಲುಕ್ ಅಲ್ಲಿ Niranjan Shetty ಸರ್ ಇದ್ದಾರೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾನು ಕುಂದಾಪುರದನ, ಗುಳ್ವಾಡಿ ನನ್ನ ಊರು. ಸೊ ಹಾಗಾಗಿ ಸ್ವಲ್ಪ ಈಗ ಬೆಂಗಳೂರಿಗೆ ಬಂದಮೇಲೆ ಸ್ವಲ್ಪ ಭಾಷೆ ಚೇಂಜ್ ಆಯಿತು. ಆದ್ರೆ ಈಗ ಇಲ್ಲಿ ಬಂದಮೇಲೆ ಆಟೋಮೆಟಿಕ್ kundapra ಭಾಷೆ ಮತ್ತೆ ನಮ್ಮನ್ನು ಆವರಿಸ್ಕೊಂಡಿತ್ತು. ಅದೇ ಖುಷಿ ನಮಗೀಗ.
ಸರ್, ತುಂಬಾ ದೊಡ್ಡ ಮಟ್ಟದಲ್ಲಿ Kundapra Kannada Habba 2 ದಿನ ತುಂಬಾ ಜೋರಾಗಿ ನಡೀತಾ ಇದೆ. ನೀವು ಇವಾಗ ಪಾಲ್ಗೊಂಡಿದ್ದೀರಾ, ಆ ಕಾರ್ಯಕ್ರಮದಲ್ಲಿ ಕೂಡ ಇದ್ರಿ, ಹೇಗೆ ಅನಿಸ್ತಾ ಇದೆ?
ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ ಇದನ್ನ ಆಯೋಜಕರಿಗೆ ನಾ ಮೊದಲು ಧನ್ಯವಾದ ಹೇಳಬೇಕು. ನಮ್ಮ ದೀಪಕ್ ಶೆಟ್ಟಿ ಅವರು ಇರ್ಬೋದು, ಆಂಚನ್ ಅವರು ಇರ್ಬೋದು, ಮನು ಅಂದಾಡಿ ಅವರು, ನಮ್ಮ ಕುಂದಾಪುರ ಕನ್ನಡದ ರಾಯಭಾರಿ, ಅವರೆಲ್ಲರಿಂದ ಈ ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ಚೆನ್ನಾಗಿ ಕಾಣಿಸಕ್ಕೆ ಸಾಧ್ಯ ಆಯಿತು. ಸೊ ಇದು ನಮ್ಮ ಕುಂದಾಪುರ ಕನ್ನಡ ಅದು ಒಂದು ಒಗ್ಗಟ್ಟಿಗೆ, ಕುಂದಾಪುರದ ಭಾಷೆ ಉಳಿಸೋದಕ್ಕೆ ಇದೊಂದು ಮುಖ್ಯ ಕಾರಣ ಆಗುತ್ತೆ ಈ ಕಾರ್ಯಕ್ರಮ ಅಂತ ಹೇಳೋಕ್ ಬಹಳ ಖುಷಿ ಆಯ್ತು. ಇದು ಭಾಷೆಯಲ್ಲ ಬದುಕು ಅಂತ ಹೇಳ್ತಾರೆ kundapra ಭಾಷೆಯಲ್ಲಿ. ಇದು ನಮ್ಮ ಬದುಕು.
ಖಂಡಿತ ಸರ್. ಇನ್ನೊಂದು ವಿಶೇಷ ಏನಂದ್ರೆ ನಿಮ್ಮ ಸಿನಿಮಾ 31 ದಿನಗಳು, 31 ಡೇಸ್, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇವಾಗ ನಂದು 2 ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಒಂದು ಶಾನುಭೋಗರ ಮಗಳು ಅಂತ, ನಾನು, ರಾಗಿಣಿ ಪ್ರಜ್ವಲ್, ಕಿಶೋರು, ರಮೇಶ್ ಭಟ್ಟು, ಆಮೇಲೆ ಸುಧಮ್ಮ ಎಲ್ಲ ಆಕ್ಟ್ ಮಾಡಿದ್ವಿ. ಅದೊಂದು ಕಾದಂಬರಿ ಸಿನಿಮಾ. ಅದಾದ್ಮೇಲೆ ಇನ್ನೊಂದು 31 ಡೇಸ್ ಅಂತ, ಅದು ಸಾಮಾಜಿಕ ಕತೆ, 31 ದಿವಸ ನಡೆಯುವಂತ ಒಂದು ಕಾಮಿಡಿ ಸಸ್ಪೆನ್ಸ್ ಕತೆ. ಅದು ರೆಡಿ ಆಗಿದೆ. 2 ಸಿನಿಮಾ ರಿಲೀಸಿಗೆ ರೆಡಿ ಇದೆ. ನೀವೆಲ್ಲ ಕಾಣಕ್ ನನ್ನ ಆಶೀರ್ವಾದ ಮಾಡ್ಕಂತ ಕೇಳ್ಕಂತೀನಿ.